ಸಿದ್ದರಾಮೋತ್ಸವ ಮಾಡಿ 2022ರಲ್ಲಿ ಶಕ್ತಿ ಪ್ರದರ್ಶನ ಮಾಡಲಾಗಿತ್ತು. ಅದೇ ರೀತಿ ಈ ಬಾರಿಯೂ ಹಾಸನದಲ್ಲಿ ಸ್ವಾಭಿಮಾನಿ ಸಮಾವೇಶ ಮಾಡಿ ಸಿದ್ದರಾಮಯ್ಯ ಶಕ್ತಿ ಪ್ರದರ್ಶನ ಮಾಡುವಂತೆ ಬೆಂಬಲಿಗರು ಸಿದ್ಧತೆ ನಡೆಸಿದ್ದರು. ಆದರೆ ಈ ಕಾರ್ಯಕ್ರಮದ ವಿರುದ್ಧ ಅನೇಕ ತಗಾದೆಗಳು ಕೇಳಿಬಂದಿದ್ದು, ಈಗ ಈ ಸಮಾವೇಶವನ್ನು ಜನಕಲ್ಯಾಣ ಸಮಾವೇಶ ಎಂದು ಮಾಡಲಾಗುತ್ತಿದೆ. ಡಿಕೆ ಶಿವಕುಮಾರ್ ಸಮಾವೇಶದ ಹೆಸರು ಬದಲಿಸಿ ಸಿದ್ದು ಟೀಮ್ ಅನ್ನು ಓವರ್ಟೇಕ್ ಮಾಡಿದ್ದಾರೆ. ಡಿಕೆಶಿ ಮತ್ತು ಸಿದ್ದರಾಮಯ್ಯ ದೆಹಲಿಯಲ್ಲಿದ್ದಾಗಲೇ ಸ್ವಾಭಿಮಾನಿ ಸಮಾವೇಶದ ಬಗ್ಗೆ ಅನಾಮಧೇಯ ಪತ್ರವೊಂದು ಬಂದು ಕಾರ್ಯಕ್ರಮದ ರೂಪುರೇಷೆಗಳೇ ಬದಲಾಗಿ ಹೋಗಿವೆ. ಸ್ವತಃ ಸಿಎಂ ಅವರೇ ಇದು ಪಕ್ಷದ ಅಡಿಯಲ್ಲಿ ನಡೆಯುತ್ತಿರುವ ಸಮಾವೇಶ ಎಂದು ಹೇಳಿದರು. ಇನ್ನು ಸಮಾವೇಶದ ಜಾಗ, ಪೂರ್ವ ತಯಾರಿಯನ್ನು ಡಿಕೆಶಿ ವೀಕ್ಷಿಸಿ ಬಂದಿದ್ದಾರೆ. ಸ್ವಾಭಿಮಾನಿ ಸಮಾವೇಶಕ್ಕೆ ಕಾರಣರಾದ ಕೆಲವರು ಈ ವೇಳೆ ಗೈರಾಗಿರುವುದು ಅಚ್ಚರಿ ಮೂಡಿಸಿದೆ. ಯಾವ ಉದ್ದೇಶಕ್ಕಾಗಿ ಹಿಂದುಳಿದ ವರ್ಗ ಮತ್ತು ಸಿದ್ದರಾಮಯ್ಯ ಆಪ್ತರು ಈ ಸಮಾವೇಶವನ್ನು ಆಯೋಜಿಸಿದ್ದರೂ ಈಗ ಅದರ ರೂಪುರೇಷೆ ಬದಲಾಗಿದೆ. ಸಮಾವೇಶ ಸರ್ಕಾರದ ಇದುವರೆಗಿನ ಸಾಧನೆಯ ರ್ಯಾಲಿಯಾಗಿದೆ. ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ವಿರುದ್ಧ ಟೀಕಾ ಪ್ರಹಾರವೇ ಇದರ ಹೈಲೈಟ್ಸ್ ಆಗಲಿದ್ದು, ಜೆಡಿಎಸ್ ಭದ್ರಕೋಟೆಯಲ್ಲಿ ಸಮಾವೇಶವನ್ನು ಹಮ್ಮಿಕೊಂಡಿರುವುದು ಜೆಡಿಎಸ್ ನಿರ್ನಾಮಕ್ಕ ಎಂಬ ಅನುಮಾನವೂ ಆರಂಭವಾಗಿದೆ. ಇದು One Minute Politics.